ರಾಜ್ಯದ ಎಲ್ಲಾ ಶಾಲಾ ಕಾಲೇಜುಗಳ ಮೇಲೆ ರಾಷ್ಟ್ರಕವಿ ಕುವೆಂಪು ಅವರು ಕೊಟ್ಟಂತ ಒಂದು ಕೋಟನ್ನ, ಜ್ಞಾನ ದೇಗುಲ ಇದು, ಕೈ ಮುಗಿದು ಒಳಗೆ ಬಾ, ಒಂದು ವಿನಯದಿಂದ ನೀನು ವಿದ್ಯಾಭ್ಯಾಸ ಮಾಡುವಂತ ಒಂದು ದೇವಸ್ಥಾನ ಇದು. ದೇವರ ಜಾಗದಲ್ಲಿ ಶಿಕ್ಷಕ ಶಿಕ್ಷಕಿಯರು ಇರ್ತಾರೆ. ಆ ತಾಯಿಯ ಪ್ರೀತಿಯನ್ನ ಕೊಡುವಂತ, ತಂದೆಯ ಪ್ರೀತಿಯನ್ನು ಕೊಡುವಂತ ಟೀಚರ್ಸ್ ಇರ್ತಾರೆ. ವಿನಯದಿಂದ ಶಾಲೆಯಲ್ಲಿ ನಡ್ಕೊಳ್ಬೇಕು, ವಿದ್ಯೆಯನ್ನ ಕಲಿಬೇಕು ಅಂತ ಹೇಳಿ ಒಟ್ಟು ಆ ಗೌರವಾನ್ವಿತ ಕುವೆಂಪು ಅವರು ಕೊಟ್ಟಂತ ಒಂದು ಆ ಶ್ಲೋಕದ ಒಂದು ಅರ್ಥ. ಆದ್ರೆ ಇವತ್ತು ಗೌರವಾನ್ವಿತ ಶಿಕ್ಷಣ ಸಚಿವರು ಎಲ್ಲಾ ಶಾಲಾ ಕಾಲೇಜಲ್ಲೂ ಕೂಡ ಜ್ಞಾನ ದೇಗುಲ ಇದು, ಧೈರ್ಯವಾಗಿ ಪ್ರಶ್ನಿಸು, ಧೈರ್ಯವಾಗಿ ಪ್ರಶ್ನಿಸಿ ಅಂತ ಹೇಳಿ ಕೋಟನ್ನ ಚೇಂಜ್ ಬದಲಾವಣೆ ಮಾಡುವಂತ ಒಂದು ಪ್ರಯತ್ನ ಆಗಿದೆ ಅಂತ ಹೇಳಿ ಪತ್ರಿಕೆಯಲ್ಲಿ ನಾನು ಕೂಡ ನೋಡಿದೆ. ಸಣ್ಣ ಮಕ್ಕಳಿಗೆ ಆ ಸಣ್ಣ ಮನಸ್ಥಿತಿಗೆ ವಿನಯವನ್ನು ಹೇಳ್ಕೊಡ್ಬೇಕೇ ಹೊರತು ಹೋರಾಟದ ಮನೋಭಾವನೆ ಆ ಒಂದು ಬದಲಾವಣೆ ಆ ಮಕ್ಕಳಲ್ಲಿ ಬೆಳೆದಾಗೆ, ವರ್ಷ ಹೆಚ್ಚಾದಂಗೂ ಕೂಡ ಆ ಬದಲಾವಣೆ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ವಿಶೇಷವಾಗಿ ಕುವೆಂಪು ಅವರು ಕೊಟ್ಟಂತ ಈ ಒಂದು ಕೋಟಿನ ಅರ್ಥವನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಯಾವುದೇ ಬದಲಾವಣೆಯನ್ನು ಮಾಡಬಾರ್ದು ಅಂತ ಜನ ಸರ್ಕಾರಕ್ಕೆ, ಗೌರವಾನ್ವಿತ ಮುಖ್ಯಮಂತ್ರಿ, ಶಿಕ್ಷಣ ಸಚಿವರಿಗೆ, ಮುಖ್ಯಮಂತ್ರಿ ನಾನು ವಿನಂತಿಯನ್ನು ಮಾಡ್ತೀನಿ.